ನೀವು ಪಕ್ಷದ ಅಧಿಕೃತ ಅಭ್ಯರ್ಥಿಯ ವಿರುದ್ಧವಾಗಿ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಾ, ಇದು ನೀವು ಪಕ್ಷಕ್ಕೆ ಮಾಡ್ತಿರುವ ದ್ರೋಹ ಅಲ್ವಾ?
ಸಾಯುವಾಗ ನನ್ನ ಹೆಣದ ಮೇಲೆ ಬಿ ಜೆ ಪಿಯ ಫ್ಲಾಗೇ ಇರಬೇಕು ಅಂತ ಹೇಳಿದ್ದು. ಈಗಲೂ ಆ ನಿಲುವಿನಲ್ಲಿ ನಂದು ಬದಲಾವಣೆ ಆಗಲಿಲ್ಲ. ನಾನು ಬಿ ಜೆ ಪಿಯೇ
ಇದು ಎಲ್ಲ ಒಂದ್ ಕಡೆ ಬಿಜೆಪಿ ಪಕ್ಷ ಕರಾವಳಿಯನ್ನು ಕೇವಲ ಒಂದು ವೋಟ್ ಬ್ಯಾಂಕ್ ಆಗಿ ಮಾತ್ರ ಬಳಸ್ಕೊಳ್ತಾ ಇದೆಯಾ ಅಂತ.
ಅಷ್ಟೇ. ಬಿ ಜೆ ಪಿಯವರು ಮಠ ಹಾಕ್ತಾರೆ ಅಂತ ಹೇಳುವಂಥ ಭಾವನೆ ಇವತ್ತು ನಮ್ಮ ಕ ಬಿ ಜೆ ಪಿಯ ನಾಯಕರ ಒಳಗೆ ಬಂದಿದೆ. ಹಾಗಾಗಿ ನಮ್ಮ ಕರಾವಳಿಯನ್ನು ನಿರ್ಲಕ್ಷ್ಯ ಮಾಡಿದರು.
ಯಾಕೆ ಸತತವಾಗಿ ಎರಡು ಬಾರಿ ರಘುಪತಿ ಭಟ್ ಅವರಿಗೆ ಟಿಕೆಟ್ ತಪ್ಪಲು ಕಾರಣ ಏನು?
ಅದು ನನಗೆ ಈ ಬಕೆಟ್ ರಾಜಕೀಯ ಬರಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಈಗಾಗಲೇ ವಿಧಾನ ಪರಿಷತ್ತಿನ ಚುನಾವಣೆ ಘೋಷಣೆಯಾಗಿರುವಂಥದ್ದು, ನೈಋತ್ಯ ಪದವೀಧರ ಕ್ಷೇತ್ರದಿಂದ ಏನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ಮೂರು ಬಾರಿ ಮಾಜಿ ಶಾಸಕರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ರಘುಪತಿ ಭಟ್ ನಮ್ಮ ಜೊತೆ ಇದ್ದಾರೆ. ರಘುಪತಿ ಭಟ್ರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ,
ಸರ್, ಹೇಗಿದ್ದೀರಾ?
ಆರಾಮಿದ್ದೇನೆ.
ಮತ್ತೊಂದು ಚುನಾವಣೆ ತಯಾರಿ ನಡೆಸ್ತಾ ಇದ್ದೀರಾ. ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನ ಪರಿಷತ್ ಚುನಾವಣೆಯ ನೈಋತ್ಯ ಪದವೀಧರ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀರಾ. ಹೇಗಿದೆ ಚುನಾವಣೆಯ ತಯಾರಿ, ಯಾವ ರೀತಿಯಾಗಿ ನಡೀತಾ ಇದೆ?
ನೋಡಿ, ಈ ಚುನಾವಣೆಯ ತಯಾರಿ ನಮಗೆ ಪಕ್ಷದಲ್ಲಿ ಟಿಕೆಟ್ ನಿರಾಕರಿಸಲ್ಪಟ್ಟದ್ರಿಂದ ಸ್ವಲ್ಪ ನಮಗೆ ತಯಾರಿಯ ಜಾಸ್ತಿ ಮಾಡಬೇಕಂತ ಅವಶ್ಯಕತೆ ಇದೆ. ಯಾಕಂದರೆ ಹೊಸ ತಂಡವನ್ನು ಎಲ್ಲ ಐದೂವರೆ ಜಿಲ್ಲೆಗಳಲ್ಲಿ ಮಾಡಬೇಕಂತ ಅನಿವಾರ್ಯ ಇದೆ. ಹಾಗಾಗಿ ಅದನ್ನು ನಾವಿವತ್ತು ಸ್ಪೀಡಲ್ಲಿ ಫಸ್ಟಾಗಿ ಮಾಡ್ತಾಯಿದ್ದೇವೆ. ದೇವರ ದಯದಿಂದ, ಕಾರ್ಯಕರ್ತರ ಒಂದು ಅಭಿಪ್ರಾಯದಿಂದ ಐದೂ ಐದೂವರೆ ಜಿಲ್ಲೆಗಳಲ್ಲಿಯೂ ಅವರಾಗಿ ಕಾರ್ಯಕರ್ತರು ಇವತ್ತು ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ನಾನು ತಂಡವನ್ನು ಈಗ ಮಾಡಲಿಕ್ಕೆ ಈ ಹಂತದಲ್ಲಿ ತಂಡವನ್ನು ರಚಿಸಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ.
ಸರ್, ಈಗ ಒಂದು ಚುನಾವಣೆ ಅಂತ ಬಂದಾಗ ಒಂದೊಂದು ಚುನಾವಣೆ ಒಂದೊಂದು ರೀತಿಯಲ್ಲಿ ನಡೆಯುತ್ತೆ. ಹಾಗೆ ಈಗ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಾ?
ನಾನು ಸ್ಪರ್ಧೆ ಮಾಡ್ತಾ ಇರುವಂಥದ್ದು ನಾನು ವಿಧಾನ ಪರಿಷತ್ ಸದಸ್ಯರಾಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ. ಪಕ್ಷದಲ್ಲಿ ಟಿಕೆಟನ್ನು ಅಪೇಕ್ಷೆ ಪಟ್ಟಿದ್ದೆ, ಕೊಡ್ತೇನೆ ಅಂತ ಹೇಳಿದರು, ಕೊಡಲಿಲ್ಲ. ಈಗ ಆ ವಿಚಾರ ಇಲ್ಲ. ನಾನು ಮೂರು ಬಾರಿ ನಿಂತ ಸ್ಪರ್ಧೆ ಮಾಡಿದ್ದರಲ್ಲಿಯೂ ಉಡುಪಿ ಕ್ಷೇತ್ರದ ಜನತೆ ನನ್ನನ್ನು ಗೆಲ್ಲಿಸಿದ್ದಾರೆ. ಮೂರು ಬಾರಿಯೂ ನಾನು ಶಾಸಕನಾಗಿ ವಿಶಿಷ್ಟವಾದಂಥ ರೀತಿಯಲ್ಲಿ ಕೆಲಸ ಮಾಡಿದಂಥವನು. ಅಂದರೆ ಒಂದು ಶಾಸಕರುಗಳು ಮಾಡದೇ ಇದ್ದಂಥ ಕೆಲಸಗಳನ್ನು ನನ್ನ ಕ್ಷೇತ್ರದಲ್ಲಿ ಮಾಡಿದ್ದೇನೆ. ಆ ದೃಷ್ಟಿಯಿಂದ ನನಗೆ ಈ ಬಾರಿ ವಿಧಾನ ಪರಿಷತ್ನಲ್ಲಿ ಜನ ಪದವೀಧರ ಕ್ಷೇತ್ರದ ಮತದಾರ ಬಂಧುಗಳು ನನ್ನನ್ನು ಗೆಲ್ಲಿಸಿದರೆ, ನಾನು ಪರಿಷತ್ನಲ್ಲಿ ಪದವೀಧರ ಧ್ವನಿಯಾಗಿ ವಿಶಿಷ್ಟ ರೀತಿಯಲ್ಲಿ ಯಾವುದೇ ವಿಧಾನ ಪರಿಷತ್ ಸದಸ್ಯರು ಇಷ್ಟರವರೆಗೆ ಮಾಡದಿದ್ದಂಥ ರೀತಿಯಲ್ಲಿ ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ಮಾಡಿ ನಾನು ಅವರ ಕೆಲಸವನ್ನು ಮಾಡ್ತೇನೆ ಅಂತ ಹೇಳುವ ವಿಶ್ವಾಸದಿಂದ ಈ ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ನೋಡಿ, ನಾನು ಶಾಸಕನಾಗಿದ್ದಾಗ ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ಪ್ರಾರಂಭ ಮಾಡಿದ್ದು. ನನ್ನ ಉಡುಪಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂಥ ಎಲ್ಲ ಹೈಸ್ಕೂಲುಗಳಲ್ಲಿ ಯಕ್ಷ ಶಿಕ್ಷಣವನ್ನು ಕಲಿಸಿ ಎರಡು ಸಾವಿರದ ಆರರಿಂದ ಇವತ್ತಿನವರೆಗೆ ಯಕ್ಷಗಾನವನ್ನು ಕಲಿಸಿ ಮಕ್ಕಳಿಂದ ಒಂದು ಪ್ರದರ್ಶನ ಮಾಡುವಂಥದ್ದು. ಸುಮಾರು ಒಂದೂವರೆ ಸಾವಿರ ಮಕ್ಕಳು, ಅದರಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕಳೆದ ಎರಡು ಸಾವಿರದ ಆರರಿಂದ ಈ ವರ್ಷದವರೆಗೂ ನಡೀತಾ ಇದೆ. ಅದಕ್ಕೆ ಶಾಸಕರನ್ನು ಅಧ್ಯಕ್ಷ ಮಾಡಿದ್ರು. ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರು ರಘುಪತಿ ಭಟ್ರಲ್ಲ. ಹಾಗಾಗಿ ಅದು ನಾನು ಐದು ವರ್ಷ ಹದಿಮೂರರಿಂದ ಹದಿನೆಂಟರವರೆಗೆ ಎಮ್ ಎಲ್ ಎ ಇರಲಿಲ್ಲ, ಆಗಲೂ ನನ್ನ ಟಿಕೆಟ್ ನಿರಾಕರಿಸಲ್ಪಟ್ಟಿತ್ತು.
ಈಗ ಒಂದು ವರ್ಷದಿಂದ ಇಲ್ಲ. ಅದು ಎಲ್ಲ ಸಂದರ್ಭದಲ್ಲಿ ಈಗ ಯಾರು ಶಾಸಕರಿದ್ದಾರೆ ಅದನ್ನು ಮುಂದುವರಿಸ್ತಾರೆ. ಅಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಇವತ್ತು ನನ್ನ ಶಿಕ್ಷಣ ಇಲಾಖೆಯಲ್ಲಿ ಆಗ್ತಾ ಇದೆ. ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತ ನಾನು ಪ್ರಾರಂಭ ಮಾಡಿದ್ದೇನೆ ಎರಡು ಸಾವಿರದ ನಾಲ್ಕರಿಂದ. ಅದು ಹೇಗೆ ಅಂದರೆ, ಮಕ್ಕಳಿಗೆ ಒಳ್ಳೆಯ ಮಾರ್ಕ್ಸ್ ಬಂದರೆ ಅವರ ಕಮ್ಯುನಿಟಿಯವರು, ಅವರ ಸಂಘಟನೆಯವರು, ರೋಟರಿ, ಲಯನ್ಸ್, ಬೇರೆ ಬೇರೆಯವರು ಸನ್ಮಾನ ಮಾಡ್ತಾರೆ ಅವ್ರಿಗೆ ಒಳ್ಳೆ ಮಾರ್ಕ್ಸ್ ಬಂತು ಅಂತ. ಅದರ ಹಿಂದೆ ಇರುವಂಥ ಶಕ್ತಿ ಶಿಕ್ಷಕರು, ಅವರನ್ನು ಗುರುತಿಸುವಂಥದ್ದಿಲ್ಲ. ನಾನು ಅದಕ್ಕೆ ಆ ಶಿಕ್ಷಕರು ನನ್ನ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೈಯೆಸ್ಟ್ ಮಾರ್ಕ್ ಸಬ್ಜೆಕ್ಟ್ ವೈಸ್ ಯಾರು ತಂದಿದ್ದಾರೆ ಅದಕ್ಕೊಂದು ಮಾನದಂಡಗಳನ್ನು ಮಾಡಿದ್ದೇನೆ. ಇಪ್ಪತ್ತು ಸ್ಟೂಡೆಂಟಿಗೆ ಒಂದು ಪಾಯಿಂಟ್ಸ್ ಅಂತೇಳಿ ಮಾಡಿಕೊಂಡು ವಿಜ್ಞಾನ, ಗಣಿತ, ಕನ್ನಡ ಎಲ್ಲ ಒಂಬತ್ತು ಸಬ್ಜೆಕ್ಟ್ಗಳಲ್ಲಿ ಕ್ಷೇತ್ರದಲ್ಲಿ ಒಬ್ಬ ಸಾಧಕ ಪ್ರಶಸ್ತಿ ಅಂಥದ್ದನ್ನು ಎರಡು ಸಾವಿರದ ನಾಲ್ಕರಿಂದ ಇವತ್ತಿನವರೆಗೆ ಮಾಡಿದ್ದೇನೆ. ಅತಿ ಹೆಚ್ಚು ಮಾರ್ಕ್ ಬಂದಂಥ ಎಸ್ ಎಲ್ ಸಿಯಲ್ಲಿ ಮತ್ತು ಪಿ ಯು ಸಿಯಲ್ಲಿ ಪರ್ಸೆಂಟೇಜ್ ಪ್ರಕಾರ ಬಂದಂಥ, ಆ್ಯಾವ್ರೇಜ್ ಪ್ರಕಾರ ಬಂದಂಥವ್ರಿಗೆ ಬೆಳ್ಳಿಯ ಪದಕ, ಚಿನ್ನ ಚಿನ್ನದ ಪದಕವನ್ನು ಇಷ್ಟು ವರ್ಷದಿಂದ ಕೊಟ್ಕೊಂಡು, ಅಂದರೆ ಆ ಕಾಲದಲ್ಲಿ ನಾನು ಶಾಸಕನಾಗಿದ್ದಾಗಲೂ ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷವಾದಂಥ ಗಮನವನ್ನು ಕೊಟ್ಟಂಥದ್ದು. ಮತ್ತು ಆ ಬಿಟ್ಟು ನಮ್ಮಲ್ಲಿ ಒಂದು ಕೃಷಿಗೆ ದೊಡ್ಡ ಆಂದೋಲನವನ್ನು ಮಾಡಿದ್ದೇವೆ. ಸುಮಾರು ಹಡಿಲು ಅಂತ ಹೇಳ್ತೇವೆ ನಮ್ಮ ನಿಮ್ಮಲ್ಲಿ ಬೀಳು ಮೇಲೆಯಿಂದ ಬೀಳು ಅಂತ ಹೇಳ್ತಾರೆ. ಕೃಷಿ ಭೂಮಿ ಕೃಷಿಯಾಗದೆ ಬಾಕಿ ಇದ್ದದ್ದನ್ನು ಒಂದು ಕೇದಾರೋತ್ಥಾನ ರೈತ ಟ್ರಸ್ಟ್ ಅಂತ ಹೇಳ್ಕೊಂಡು ಮಾಡಿ, ಕೇದಾರೋತ್ಥಾನ ಟ್ರಸ್ಟ್ ಅಂತ ಮಾಡಿ, ಅದಕ್ಕೂ ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನ ಅಧ್ಯಕ್ಷ ರಘುಪತಿ ಭಟ್ ಅಧ್ಯಕ್ಷರು ಮಾಡಿ, ನನ್ನ ಕ್ಷೇತ್ರ ಹತ್ತೊಂಬತ್ತು ಪಂಚಾಯತ್ನ ಅಧ್ಯಕ್ಷರುಗಳನ್ನು ಟ್ರಸ್ಟಿಗಳನ್ನಾಗಿ ಮಾಡಿ, ನನ್ನ ಕ್ಷೇ ಉಡುಪಿ ನಗರದ ಮೂವತ್ತೈದು ವಾರ್ಡ್ನ ನಗರಸಭಾ ಸದಸ್ಯರನ್ನು ಟ್ರಸ್ಟ್ ಮಾಡಿ, ಅಂದರೆ ಕಾಂಗ್ರೆಸ್ ಬಿ ಜೆ ಪಿ ಎಲ್ಲ ಸೇರ್ಕೊಂಡು ಟ್ರಸ್ಟ್ ಮಾಡಿ ರೈತರಿಂದ ಭೂಮಿಯನ್ನು ಪಡ್ಕೊಂಡು ಟ್ರಸ್ಟ್ನಿಂದ ಸುಮಾರು ಒಂದೂವರೆ ಸಾವಿರ ಎಕರೆ ಹಡಿಲು ಭೂಮಿ ಕೃಷಿಯನ್ನು ನಾನು ಮಾಡಿದ್ದೇನೆ. ಎಂಟುನೂರು ಟನ್ ಸಾವಯವ ಭತ್ತವನ್ನು ನಾವು ಬೆಳೆಸಿದ್ದೇವೆ, ಒಬ್ಬ ಶಾಸಕನಾಗಿ ಮಾಡಿದಂಥದ್ದು. ಇನ್ನೂರ ಐವತ್ತೆರಡು ಎಕರೆ ಆ ಕೃಷಿ ಮಾಡಲಿಕ್ಕೋಸ್ಕರ ತೋಡನ್ನು ಹೂಳೆತ್ತುವಂಥ ಕೆಲಸವನ್ನು ಮಾಡಿ ಒಂದು ಇವತ್ತು ರೈತರ ಉತ್ಪಾದಕರ ಕಂಪನಿ ಎಫ್ ಪಿ ಒ ಮೂಲಕ ಇವತ್ತು ಅಮೆಝಾನ್ನಲ್ಲಿ ಇದರಲ್ಲಿ ನಮ್ಮ ಕುಚ್ಚಿಗೆ ಅಕ್ಕಿ ಕೇದ ಕೇದಾರ ಉಡುಪಿ ಕಜೆ ಅಂತ ಹೇಳುವಂಥ ಬ್ರ್ಯಾಂಡ್ನಲ್ಲಿ ಇವತ್ತು ಮಾರಾಟ ಮಾಡ್ತಾ ಇದ್ದೇವೆ. ಇವತ್ತು ಉಡುಪಿಯ ನೀವು ಸುತ್ತಮುತ್ತ ಹೋದರೆ ಎಲ್ಲ ಹಸನ್ ಕಾಣ್ತಾ ಇದೆ, ಯಾಕೆಂದರೆ ನಮ್ಮ ಕೃಷಿ ಆಂದೋಲನದಿಂದ ಇದಾಗಿದೆ. ಈ ರೀತಿ ನಾನು ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಮಾಡಿದವನು. ನಾನು ಒಂದು ದಿವಸವೂ ರೆಸ್ಟ್ ತಗೊಳ್ಳದೆ, ಒಂದು ದಿವಸವೂ ಟೂರ್ ಹೋಗದೆ, ನಿರಂತರವಾಗಿ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ, ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಮಾಡಿದವನು. ಯಾಕಂದರೆ ಜನ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೆ ಪೂರ್ತಿ ಸಮಯ ತಗೊಳ್ಬೇಕು ಅಂತ ಹೇಳುವಂಥದ್ದು. ಈಗ ಒಂದು ವರ್ಷದಿಂದ ನಾನು ಶಾಸಕನಾಗಿಲ್ಲ, ಸೊ ನನಗೆ ಕೆಲಸ ಮಾಡುವಂಥ ಹುಮ್ಮಸ್ಸು ಜಾಸ್ತಿ ಇರುವಂಥದ್ದು. ಈಗ ವಿಧಾನ ಪರಿಷತ್ತಲ್ಲಿ ಕೊಡ್ತೇನೆ ಅಂತ ಹೇಳಿ ಕೊಡಲಿಲ್ಲ. ಈಗ ಅದಕ್ಕೆ ನಾನು ಪದವೀಧರರ ಹತ್ರ ನೇರವಾಗಿ ಮತದಾರರ ಹತ್ರ ದಯವಿಟ್ಟು ನನ್ನನ್ನು ಗೆಲ್ಲಿಸಿ, ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ನಾನು ಮಾಡಿದಂಥ ಸಾಧನೆಯನ್ನು ದಯವಿಟ್ಟು ಗಮನಿಸಿ, ಅದರ ಆಧಾರದ ಮೇಲೆ ನನಗೆ ಕೆಲಸ ಮಾಡುವನು ಅಂತ ಹೇಳುವ ಕಾರಣಕ್ಕೋಸ್ಕರ ನನಗೆ ವಿಧಾನ ಪರಿಷತ್ತಲ್ಲಿ ಅವಕಾಶ ಕೊಡಿ, ನಾನು ನಿಮ್ಮ ಪ್ರತಿನಿಧಿಯಾಗಿ ಅದಕ್ಕೆ ನ್ಯಾಯ ಕೊಡುವಂಥ, ಇಷ್ಟುವರೆಗಿನ ಯಾವುದೇ ವಿಧಾನ ಪರಿಷತ್ ಸದಸ್ಯರುಗಳು ಕೊಡಲಿಕ್ಕಾಗದಿದ್ದಷ್ಟು ನ್ಯಾಯವನ್ನು ಅದಕ್ಕೆ ನಿಮ್ಮ ಧ್ವನಿಯಾಗಿ ನಾನು ಇರ್ತೇನೆ ಅಂತ ಹೇಳುವಂಥ ವಿನಂತಿಯನ್ನು ತಮ್ಮ ಮೂಲಕ ನಾನು ಮಾಡ್ತೇನೆ.
ಸರ್, ಈಗ ಒಂದು ಚುನಾವಣೆ ಅಂತ ಬಂದಾಗ ಹಲವಾರು ಆಶ್ವಾಸನೆಗಳನ್ನ ಕೊಡ್ತಾರೆ, ಅದು ಬೇರೆ ವಿಚಾರ. ಆದರೆ ಈಗ ಪದವೀಧರರು ಅಂತ ಬಂದಾಗ ಒಟ್ಟು ಎಂಬತ್ತೈದು ಸಾವಿರ ಹೆಚ್ಚಿನ ಮತದಾರರಿರುವಂತೆ ಇಂತಹ ಸಂದರ್ಭದಲ್ಲಿ ಪದವೀಧರರು ನೀವೆಲ್ಲ ಆದರೆ ಈ ಒಂದು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಗೆದ್ದು ವಿಧಾನ ಪರಿಷತ್ಗೆ ಹೋದರೆ ನೀವು ಪದವೀಧರರು ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು?
ನೋಡಿ, ನಾನು ಅಧ್ಯಯನ ಮಾಡಿದ ಹಾಗೆ ಹಲವಾರು ಸಮಸ್ಯೆಗಳಿದೆ. ಈಗ ನಾನು ಅಭ್ಯರ್ಥಿ ಆದದ್ದು ಈಗ ಇನ್ನು ಈಗ ಮತದಾರರನ್ನ ಭೇಟಿಯಾಗುವಂಥ ಸಂದರ್ಭದಲ್ಲಿ ಇನ್ನು ಹಲವಾರು ವಿಚಾರಗಳು, ಅವರ ಅವರ ಬೇಡಿಕೆಗಳು, ಅವರ ಸಮಸ್ಯೆಗಳು ಬರ್ಬೋದು. ಅದನ್ನು ನಾನು ಕೈಗೆತ್ತಿಕೊಳ್ತೇನೆ. ಶಾಸಕನಾಗಿದ್ದಂಥ ಸಂದರ್ಭದಲ್ಲೇ ನಾನು ಶಿಕ್ಷಕರ ಹಲವಾರು ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯಲ್ಲಿ ಅವರ ಧ್ವನಿಯಾಗಿ ವಿಧಾನಸಭೆಯ ಒಳಗೆ ಮತ್ತು ಅವರಿಗೆ ಮಾಡಿದಂಥದ್ದು ಶಿಕ್ಷಕರುಗಳಿಗೆ ಗೊತ್ತಿದೆ. ಇವತ್ತು ಸರ್ಕಾರಿ ನೌಕರರ ಮಧ್ಯೆಯಲ್ಲಿರುವಂಥ ಈ ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ಏನು ಸಮಸ್ಯೆಗಳಿದೆ, ಇದು ಇಷ್ಟುವರೆಗೆ ನನಗದೊಂದು ಆದ್ಯತೆಯ ವಿಷಯ ಆಗಿರಲಿಲ್ಲ. ನನ್ನ ಶಾಸಕತ್ವದ ಅವಧಿಯಲ್ಲಿ ಅದು ಕೊನೆಯ ಕ್ಷಳಿಗೆಯಲ್ಲಿ ಭಾಳ ಬೇಡಿಕೆ ಬಂತು. ಆದರೆ ಬಿ ಜೆ ಪಿ ಸರ್ಕಾರ ಇರುವುದು ಆಗ್ಲಿಕ್ಕೆ ಆಗಲಿಲ್ಲ. ಇವತ್ತು ಕಾಂಗ್ರೆಸ್ಸು ಒಂದು ವರ್ಷದಿಂದ ಅದನ್ನೇನು ಮಾಡಲಿಲ್ಲ. ನನಗೆ ಶಾಸಕನಾಗಿದ್ದಾಗ ಬೇರೆ ಬೇರೆ ವಿಷಯಗಳಿತ್ತು, ಹಾಗಾಗಿ ಅದು ಆದ್ಯತೆ ಅಲ್ಲ. ವಿಧಾನ ಪರಿಷತ್ ಸದಸ್ಯರಾದ ಮೇಲೆ ನನಗೆ ಅದು ಆದ್ಯತೆ, ಯಾಕಂದ್ರೆ ಅವರ ಪರವಾಗಿ ನಾನೀಗ ಚುನಾವಣೆ ನಿಲ್ಲುವಂಥದ್ದು. ಈಗ ಒ ಪಿ ಎಸ್ ಬೇಕು ಅಂತ ಹೇಳುವವರ ಪರವಾಗಿ ನಾನು ಚುನಾವಣೆಗೆ ನಿಲ್ಲುವಂಥ ನನ್ನ ಪ್ರಣಾಳಿಕೆಯಲ್ಲೂ ಹಾಕ್ತೇನೆ. ನಾನು ಒಂದು ವಿಶ್ವಾಸವನ್ನು ಪದವೀಧರರು ತಕ್ಕೊಳ್ಬೋದು. ನಾನು ಯಾವುದಾದ್ರೂ ಹೋರಾಟವನ್ನು ಕೈಗೆತ್ತಿಕೊಂಡ್ರೆ ಅದನ್ನು ಗುರಿ ಮುಟ್ಟಿಸುವವರೆಗೆ ಹೋರಾಟವನ್ನು ಮಾಡಿ ಪ್ರಯತ್ನ ಮಾಡುವಂಥವನು. ನನಗೆ ಈಗ ಯಾವುದೇ ಪಕ್ಷದ ಇದಿರುವುದಿಲ್ಲ, ಯಾವುದು ಬೌಂಡಿಂಗ್ ಇರಲ್ಲ, ಚೌಕಟ್ಟಿರಲ್ಲ.
ಚೌಕಟ್ಟು.
ವಿಧಾನ ಪರಿಷತ್ನಲ್ಲಿ ಅದು ಹೋರಾಟವೂ ಮಾಡಿ ಆಗ್ಬೋದು ಅಥವಾ ಅವರನ್ನು ಕನ್ವಿನ್ಸ್ ಮಾಡಿ ಆಗ್ಬೋದು. ಆ ಒ ಪಿ ಎಸ್ನ ಬಗ್ಗೆ ಯಾರು ಹೋರಾಟ ಮಾಡ್ತಾ ಇದ್ದಾರೆ ಅವರ ಪರವಾಗಿ ನಿಲ್ಲುವಂಥ ನಿರ್ಧಾರವನ್ನು ನಾನು ಮಾಡ್ತೇನೆ ಈ ಮುಂದಿನ ಸಂದರ್ಭದಲ್ಲಿ. ಇನ್ನು ಅದರ ಬಗ್ಗೆ ಅವರಿಂದ ಮಾಹಿತಿಗಳನ್ನು ತಗೊಳ್ತೇನೆ ನಾನು, ಇನ್ನೇನು ಏನು ಪಾಯಿಂಟ್ಸ್ಗಳನ್ನು ನಾನು ಮಾಡ್ಬೋದು ಅಂತ ಹೇಳುವಂಥದ್ದು. ಇನ್ನು ವಿಶೇಷವಾಗಿ ನನಗೆ ಗೊತ್ತಿದ್ದದ್ದು ವಿಷಯಗಳನ್ನು ನಾನು ಹೇಳ್ತೇನೆ. ಅತಿಥಿ ಉಪನ್ಯಾಸಕರುಗಳದ್ದು ಭಾಳ ದೊಡ್ಡ ಸಮಸ್ಯೆಗಳಿದೆ. ಅದು ನಾನು ಶಾಸಕನಾಗಿದ್ದಾಗಲೂ ಅದರ ಬಗ್ಗೆ ಬೇಕಾದಷ್ಟು ಪ್ರಯತ್ನಗಳನ್ನು ಮಾಡಿದ್ದೇನೆ. ಅದು ಪದವಿ ಪಿ ಯು ಶಿಕ್ಷಕರದ್ದಿರ್ಬೋದು ಅಥವಾ ಪ್ರಥಮ ದರ್ಜೆ ಕಾಲೇಜಿನ ಡಿಗ್ರಿ ಕಾಲೇಜಿನವ್ರದ್ದು, ಅವರಿಗೆ ಒಂದು ಸೇವಾ ಭದ್ರತೆ ಇರ್ಬೋದು. ಅವರ ಬಗ್ಗೆ ಆ ಅತಿಥಿ ಉಪನ್ಯಾಸಕರಿಂದ ಇವತ್ತು ಕಾಲೇಜ್ ನಡೀತಾ ಇದೆ. ಶಿಕ್ಷಣ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ತಾ ಇದ್ದರೆ ಅದು ಅತಿಥಿ ಉಪನ್ಯಾಸಕರಿಂದ. ಪರ್ಮನೆಂಟ್ ಲೆಕ್ಚರ್ಸ್ಗಳು ಭಾಳ ಕಡಿಮೆ ಇದೆ. ಹಾಗಾಗಿ ಅವರಿಗೂ ಒಳ್ಳೆಯ ಒಂದು ಸರ್ಕಾರದಿಂದ ಅವರ ಜೊತೆ ನಿಲ್ಲುವಂಥದ್ದು. ಈಗ ನಾನು ಏನು ನಿಮಗೆಲ್ಲ ಪರ್ಮನೆಂಟ್ ಮಾಡ್ತೇನೆ ಅಂತ ಹೇಳಿದರೆ ಮೂರ್ಖ ಆಗ್ತೇನೆ, ಹಾಗೆಲ್ಲ ನಾನು ಸುಳ್ಳು ಭರವಸೆ ಕೊಡೋದಿಲ್ಲ. ಒಂದಂತೂ ಸ್ಪಷ್ಟ, ಅವರ ಜೊತೆ ಹಿಂದಿಗಿಂತ ಜಾಸ್ತಿ ಗಟ್ಟಿಯಾಗಿ ಈಗ ನಿಲ್ತೇನೆ. ಯಾಕಂದರೆ ನಾನೀಗ ಅವರ ಪ್ರತಿನಿಧಿ. ಮುಂದೆ ಹಿಂದೆ ಏನಿತ್ತು ನನಗೆ, ರಸ್ತೆ ಮಾಡಬೇಕು, ಸೇತುವೆ ಮಾಡಬೇಕು, ನೀರಾವರಿ ಮಾಡಬೇಕು, ಕುಡಿಯುವ ನೀರು ಮಾಡಬೇಕು, ಇದೆಲ್ಲ ಜವಾಬ್ದಾರಿ ಒಬ್ಬ ಶಾಸಕನಾಗಿತ್ತು ನನ್ನ ಕ್ಷೇತ್ರ ಮಾತ್ರ. ಈಗ ಹಾಗಲ್ಲ, ನಾನಿದು ಮೇಲ್ಮನೆ, ಇದು ಚಿಂತಕರ ಚಾವಡಿ. ಇಲ್ಲಿ ನಮ್ಮ ವಿಷಯಗಳ ಬಗ್ಗೆ ಚರ್ಚೆಗಳಾಗಬೇಕು ಮತ್ತು ಇಲ್ಲಿ ಅದಕ್ಕೆ ಬೇಕಾದಂಥ ಕ್ರಮಗಳಾಗಬೇಕು. ಹಾಗಾಗಿ ಪದವೀಧರದ್ದು ಇಂತಹ ಸಮಸ್ಯೆಗಳು ತುಂಬ ಇದೆ.
ಪದವೀಧರರಲ್ಲಿ ಪ್ರಮುಖವಾಗಿ ನಾವು ನೋಡಿದ್ರೆ ವರ್ಷಕ್ಕೆ ಲಕ್ಷಾಂತರ ಜನ ಪದವೀಧರರು ಏನು ಡಿಗ್ರಿ ಆಗಿರ್ಬೋದು, ಮಾಸ್ಟರ್ ಡಿಗ್ರಿ, ಇಂಜಿನಿಯರಿಂಗ್, ಬೇರೆ ಬೇರೆ ಪದವಿಗಳನ್ನ ಪಡೆದು ಹೊರಗೆ ಬರ್ತಾರೆ. ಆದರೆ ಅದಕ್ಕೆ ಬೇಕಾದ ಪ್ರಮಾಣದಲ್ಲಿ ಉದ್ಯೋಗಗಳು ಸೃಷ್ಟಿಯಾಗ್ತಾ ಇಲ್ಲ. ಪದವೀಧರರ ಅತಿ ದೊಡ್ಡ ಸಮಸ್ಯೆ ಅನ್ನೋದು ಉದ್ಯೋಗದ ಸಮಸ್ಯೆ. ಈ ಉದ್ಯೋಗದ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನೀವು ಯಾವ ರೀತಿಯಾಗಿ ಯೋಜನೆಗಳನ್ನು ಹಾಕೊಳ್ತೀರಾ?
ಈಗ ನಾವೊಂದು ಯೋಜನೆಯನ್ನು ನಾವೀಗ ನಮ್ಮ ಪ್ರಣಾಳಿಕೆಯಲ್ಲೂ ಹಾಕ್ತಾ ಇದ್ದೇವೆ. ಅಂದರೆ ನಮ್ಮ ಜಿಲ್ಲೆಯಿಂದ ಪಾಸ್ ಔಟ್ ಆದಂಥ ಪದವೀಧರರು ಅವರು ಈಗ ಎಲ್ಲಿ ಕೆಲಸದಲ್ಲಿರ್ತಾರೆ, ಜಾಬಲ್ಲಿರ್ತಾರೆ, ಅವ್ರದ್ದೊಂದು ವೇದಿಕೆಯನ್ನು ಮಾಡಿಕೊಂಡು ಅವ್ರದ್ದೊಂದು ಏನು ಕೆ ಏನು ಹೇಳ್ತಾರೆ ಒಂದು ಕಾಂಟ್ಯಾಕ್ಟ್ಸ್ಗಳ ಅವರದ್ದು ನೆಟ್ವರ್ಕ್ಗಳನ್ನು ನಾವು ಮಾಡಿಕೊಂಡು ಈಗ ಹೊಸದಾಗಿ ಬರುವಂಥ ಪದವೀಧರರಿಗೆ ಆ ಒಂದು ಅವರಿಗೆ ಅವರವ್ರಿಗೆ ಸಿಕ್ಕಿದ ಕಂಪನಿಗಳಲ್ಲಿ ಅವರಿಗೆ ಅವಕಾಶಗಳು ಮಾಡಿಕೊಡುವಂಥದ್ದು, ಈ ಥರಗಳನ್ನೇ ಇಲ್ಲ ಮತ್ತು ಉದ್ಯೋಗ ಮೇಳಗಳು ಇದೆಲ್ಲವನ್ನು ಮಾಡುವಂಥ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೇನೆ. ಅದಕ್ಕೆ ಆದಂಥ ಒಂದು ವಿಶೇಷವಾದಂಥ ಯೋಜನೆಯನ್ನು ನಾನು ಮಾಡ್ತೇನೆ. ಈ ರೀತಿ ಪದವೀಧರರಾಗಿ ಪಾಸ್ಔಟ್ ಆದವರಿಗೆ ಸ್ವೋದ್ಯೋಗ ಮಾಡುವಂಥ ದೃಷ್ಟಿಯಿಂದ ಸರ್ಕಾರಗಳು, ನೀವು ನಿವೃತ್ತಿ ಭತ್ಯೆ ಅಂತ ಹೇಳ್ತಾರೆ, ಸರ್ಕಾರ ಹೇಳಿದ್ದು ಕೊಡಲಿಲ್ಲ ಈಗ. ಸೊ ಭತ್ಯೆಗಿಂತ ನನ್ನದು ಅಭಿಪ್ರಾಯಗಳು ಅವರಿಗೆ ಸ್ವೋದ್ಯೋಗ ಮಾಡಲಿಕ್ಕೆ ನಾವು ಹೆಚ್ಚು ಕಡಿಮೆ ಬಡ್ಡಿಯಲ್ಲಿ ಸಾಲಗಳು, ಅವರಿಗೆ ಬೇಕಾದಂಥ ಸವಲತ್ತುಗಳು, ಅವರಿಗೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ಗಳು, ಒಂದು ಕಾಮನ್ ಆದಂಥ ಅವರಿಗೆ ಫೆಸಿಲಿಟೀಸ್ ಇದೆಲ್ಲವನ್ನು ಮಾಡುವಂಥ ಬಗ್ಗೆ ಸರ್ಕಾರ ಚಿಂತನೆ ಮಾಡಬೇಕಾಗಿದೆ. ಅದರ ಬಗ್ಗೆ ನಾನು ವಿಶೇಷವಾದಂಥ ಗಮನವನ್ನು ವಿಧಾನ ಪರಿಷತ್ ಸದಸ್ಯನಾದ ಮೇಲೆ ಸರ್ಕಾರದ ಗಮನ ಸೆಳೆಯುವರಿದ್ದೇನೆ.
ಈಗ ನೀವು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ತಪ್ಪಿದ ಸಂದರ್ಭದಲ್ಲಿ ನೀವು ಆಡಿದ, ನಿಮ್ಮ ಮನೆಯ ಸಮೀಪದಲ್ಲಿ ನೀವು ಆಡಿದ ಒಂದು ಮಾತು ಭಾರಿ ವೈರಲ್ ಆಗುತ್ತೆ, ರಾಜ್ಯಾದ್ಯಂತ ಇದಾಗುತ್ತೆ. ಎಷ್ಟೋ ಜನ ಬಿಜೆಪಿ ಕಾರ್ಯಕರ್ತರು ಅದನ್ನ ತಮ್ಮ ತಮ್ಮ ವಾಟ್ಸಪ್ಗಳಾಗಿರ್ಬೋದು, ಫೇಸ್ಬುಕ್ಗಳಲ್ಲಿ ಶೇರ್ ಮಾಡ್ಕೊಳ್ತಾರೆ, ಸ್ಟೇಟಸ್ಗಳನ್ನ ಹಾಕೊಳ್ತಾರೆ. ಆದರೆ ಈಗ ನೀವು ಪಕ್ಷದ ಅಧಿಕೃತ ಅಭ್ಯರ್ಥಿಯ ವಿರುದ್ಧವಾಗಿ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಾ. ಇದು ನೀವು ಪಕ್ಷಕ್ಕೆ ಮಾಡ್ತಿರುವ ದ್ರೋಹ ಅಲ್ವಾ ಇದು?
ನಾನು ಆ ಸಂದರ್ಭದಲ್ಲಿ ಹೇಳಿದ ಮಾತನ್ನು ನೀವು ನಿಮಗೆ ನೆನಪಿಸ್ತೇನೆ. ನನಗೆ ಪತ್ರಕರ್ತರು ಕೇಳಿದರು, ನಿಮ್ಮನ್ನು ನೀವು ಕಾಂಗ್ರೆಸ್ಗೆ ಬೇರೆ ಪಕ್ಷಕ್ಕೆ ಹೋಗಿ ನಿಲ್ಲುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ, ಇದರ ಬಗ್ಗೆ ನಿಮ್ಮ ನಿಲುವೇನು ಅಂತ. ನಾನು ಏನು ಹೇಳಿದ್ದು, ರಘುಪತಿ ಭಟ್ರು B J P B J P B J P, ನಾನು ಸಾಯುವಾಗ ನನ್ನ ಹೆಣದ ಮೇಲೆ ಬಿ ಜೆ ಪಿಯ ಫ್ಲ್ಯಾಗೇ ಇರಬೇಕು ಅಂತ ಹೇಳಿದ್ದು. ಈಗಲೂ ಆ ನಿಲುವಿನಲ್ಲಿ ನಂದು ಬದಲಾವಣೆ ಆಗಲಿಲ್ಲ. ನಾನು ಬಿ ಜೆ ಪಿಯೇ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೇನೆ, ನಾನು ಗೆದ್ದ ಮೇಲೆ ಯಾರೂ ಕರಿಬೇಕಾಗಿಲ್ಲ, ನಾನು ಬಿ ಜೆ ಪಿಗೆ ಸೇರ್ಪಡೆಯಾಗಿ ಬಿ ಜೆ ಪಿಯ ಪರವಾಗಿ ಕೆಲಸ ಮಾಡ್ತೇನೆ ವಿಧಾನ ಪರಿಷತ್ತಲ್ಲಿ. ಅಪ್ಪಿತಪ್ಪಿ ಸೋತರು ಬಿ ಜೆ ಪಿಯ ಕಾರ್ಯಕರ್ತನಾಗಿಯೇ ನಾನು ಕೆಲಸ ಮಾಡ್ತೇನೆ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದ್ದೇನೆ. ಈ ಚುನಾವಣೆಯನ್ನು ಸ್ಪರ್ಧೆ ಯಾಕೆ ಮಾಡಿದೆ ಅಂತ ಕೇಳಿದರೆ, ನನಗೆ ಈ ಬಾರಿ ಎರಡು ದಿವಸ ಮೂರು ದಿವಸದ ನಂತರ ನಾನು ನಿರ್ಧಾರ ಮಾಡಿದ್ದು. ಆ ಎರಡು ದಿವಸದಲ್ಲಿ ನಾನು ತುಂಬ ವಿಮರ್ಶೆಯನ್ನು ಮಾಡಿದ್ದೇನೆ. ನಾನು ಯಾವುದೇ ದುಡುಕಿನ ನಿರ್ಧಾರಗಳನ್ನು ಮಾಡಲ್ಲ. ನನಗೆ ಈ ಬಾರಿ ಚುನಾವಣೆಯಲ್ಲಿ ನನಗೆ ಸೀಟ್ ತಪ್ಪಿದ್ದು ಬಗ್ಗೆ ಕನ್ವಿನ್ಸ್ ಆಗಲಿಲ್ಲ, ಬೇರೆ ಬೇರೆ ಕ್ಯಾಂಡಿಡೇಟ್ ಕೊಟ್ಟು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಏನಾಯಿತು, ನನ್ನ ಸೀಟ್ ತಪ್ಪಿದಾಗ ನಾನು ರಾತ್ರಿ ಇಡೀ ಯೋಚನೆ ಮಾಡಿದೆ, ಯಾಕೆ ತಪ್ಪಿತು, ನಮ್ಮ ನಾಯಕರುಗಳು ನಾನು ಯೋಚನೆ ಮಾಡಿದೆ. ಆಗ ಹೇಳಿದರು, ಏನು ಹೇಳಿದರು ಅಂದರೆ, ಈ ಜಿ ಮೂರು ಜಿಲ್ಲೆಗಳಲ್ಲಿ ಮೀನುಗಾರರ ಪ್ರತಿನಿಧಿಗಳು ಜಾಸ್ತಿ ಇದೆ, ಒಂದು ಮೀನುಗಾರರ ಪ್ರತಿನಿಧಿಗೆ ಮೂರು ಜಿಲ್ಲೆ ಕೊಡಲೇಬೇಕು. ನಾನು ಶಾಸಕನಾಗಿಯೂ ಸಾಮಾಜಿಕ ನ್ಯಾಯವನ್ನು ನಗರಸಭೆ ಕ್ಯಾಂಡಿಡೇಟ್ಗಳಿಗೆ ಕೊಡುವಾಗ ನಾನು ಮಾಡಿದ್ದೇನೆ. ನನ್ನ ಕ್ಯಾಂಡಿಡೇಟ್ ಆದಂಥ ಯಶ್ಪಾಲ್ ಸುವರ್ಣವರು ಕಾಪುವಲ್ಲಿ ನಿಂತರೆ ಗೆಲ್ಲುವುದಿಲ್ಲ ಅಂತ ಹೇಳುವಂಥ ಸರ್ವೆ ಇತ್ತು. ಅಲ್ಲಿ ಗುರುಮೇಶ್ವರ ಶೆಟ್ಟರು ಮಾತ್ರ ಗೆಲ್ತಾರೆ ಅಂತ ಹೇಳುವಂಥ ಸರ್ವೆ ಇತ್ತು. ಸೊ ನನ್ನಲ್ಲಿ ಯಾರು ನಿಂತರೂ ಗೆಲ್ತಾರೆ ಅಂತ ಹೇಳುವಂಥದ್ದಿತ್ತು. ಹಾಗಾಗಿ ಮೂರು ಜಿಲ್ಲೆಯಲ್ಲಿ ಮೀನುಗಾರರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ನನಗೆ ತಪ್ಪಿಸಿ ಅವರಿಗೆ ಕೊಟ್ಟರು. ಎರಡನೇದು, ಕೊಟ್ಟವರಲ್ಲಿ ಅವರೊಂದು ಬಿ ಜೆ ಪಿಯ ಕಾರ್ಯಕರ್ತರಾಗಿದ್ದರು. ಹಾಗಾಗಿ ನಾನು ಕೆಲಸ ಮಾಡೋಣ
ಅಂದ್ರೆ ಈಗ ಸ್ಪರ್ಧೆ ಮಾಡಿಯಾರಲ್ಲ ಬಿಜೆಪಿಯಿಂದ ಏನೋ ಧನಂಜಯ ಸರ್ಜಿ ಅವರು ಟಿಕೆಟ್ ಕೊಟ್ಟಿದ್ದಾರೆ, ಅವರು ಹಾಗಾದ್ರೆ ಬಿಜೆಪಿಯ ಕಾರ್ಯಕರ್ತರಲ್ವಾ?
ಸ ಅವರದ್ದು ನನ್ನ ಅದ್ರ ಅದ್ರ ಬಗ್ಗೆ ಹೇಳ್ತೇನೆ.
ಹಾಗಾದ್ರೆ
ಈ ಸರ್ತಿಗೆ ಯಾಕೆ ನಾನು ಹೇಳಲಿಲ್ಲ ಅಂತ. ಈ ಸರ್ತಿ ಆದಾಗ ನಾನು ಎರಡು ದಿವಸ ನಾನು ನಿರ್ಧಾರ ಮಾಡಿದ್ದು, ಮೂರನೇ ದಿವಸ ಎರಡು ದಿವಸ ನಾನು ರಾತ್ರಿ ಹಗಲು ಚ ಯೋಚನೆ ಮಾಡಿದ್ದೇನೆ. ಆಗ ನನಗೆ ಆದದ್ದೇನು ಅಂದರೆ, ನೋಡಿ, ನಮ್ಮದು ನಲವತ್ತು ವರ್ಷದಿಂದ ಒಂದು ಸಂಪ್ರದಾಯ ಇತ್ತು ಬಿ ಜೆ ಪಿದು. ಏನು ಅಂದರೆ, ಕರಾವಳಿ ಮತ್ತು ಮಲೆನಾಡನ್ನು ಈ ಚುನಾವಣೆಯಲ್ಲಿ ನಾವು ವಿಭಾಗ ಮಾಡಿತ್ತು. ಕರಾವಳಿಗೆ ಶಿಕ್ಷಕ ಕ್ಷೇತ್ರಗಳು ಸಿಗ್ತಾ ಇತ್ತು, ಪದವೀಧರರು ಮಲೆನಾಡಿಗೆ ಸಿಗ್ತಾ ಇತ್ತು. ಸೊ ಈ ಭಾಗಕ್ಕೆ ಕರಾವಳಿಯ ಈಗ ನಮಗೆ ಫಂಡ್ಸ್ ಡಿಸ್ಟ್ರಿಬ್ಯೂಷನ್ಸು ಆ ಕಾಲದಲ್ಲಿ ಶಂಕರಮೂರ್ತಿಯವ್ರ ಹತ್ರ ಕೇಳಿ, ಇಲ್ಲಪ್ಪ ನಮಗೆ ಮಲೆನಾಡಿಗೆ ನಮಗೆ ಸಂಘಟನೆಯಿಂದ ಜವಾಬ್ದಾರಿಗೆ ಅಲ್ಲಿ ಕೊಡ್ತೇವೆ, ಇಲ್ಲಿ ಗಣೇಶ್ ಕಾರ್ಣಿಕರು ಕೊಡ್ತಾರೆ ಅಂತ ಹೇಳುವಂಥದ್ದಿತ್ತು. ಸೊ ಆ ಥರ ಒಂದು ವಿಭಾಗ ಮಾಡ್ಕೊಂಡಿತ್ತು ಆ ಸಂಘಟನೆಯ ದೃಷ್ಟಿಯಿಂದಲೂ. ಈ ಬಾರಿ ಪ್ರಥಮ ಬಾರಿಗೆ ನಲವತ್ತು ವರ್ಷದ ನಂತರ ಕರಂಬಳ್ಳಿ ಸಂಜೀವ ಶೆಟ್ಟರ್ ಕಾಲದಲ್ಲಿ ಇತ್ತು. ಈ ಬಾರಿಗೆ ಜೆ ಡಿ ಎಸ್ಸಿಗೆ ಅಲ್ಲಿ ಕೊಡಬೇಕಾದಂಥ ಕಾರಣದಿಂದ ಮಲೆನಾಡಿಗೆ ಶಿಕ್ಷಕರು ಹೋಯಿತು, ಮಲೆನಾಡಿಗೆ ಮತ್ತೊಂದು ಪದವೀಧರರು ಅದಕ್ಕೆ ಕೊಟ್ಟರು.
ಅದೇ
ಸೊ ನಾವು ಅಕ್ಕಪಕ್ಕ ಜಿಲ್ಲೆ, ನಾವು ಕರಾವಳಿ ಜಿಲ್ಲೆಯವರು ಭಾಳ ಇದರಿಂದ ನಮಗೆ ಏನಾಯಿತು, ಭಾವನೆಗಳು ಬಂತು, ನಮ್ಮನ್ನು ನಿರ್ಲಕ್ಷ್ಯ ಮಾಡಿದರು.
ಎರಡು ಅಕ್ಕಪಕ್ಕ ಜಿಲ್ಲೆಗಳಿಗೆ ಬಿಜೆಪಿಯ ಭದ್ರಕೋಟೆ, ಹಿಂದುತ್ವದ ಭದ್ರಕೋಟೆ, ಬಿಜೆಪಿಗೆ ಅತಿ ಹೆಚ್ಚು ಸ್ಥಾನವನ್ನು ಕೊಡುವಂತ ಇದು ಇದು ಎಲ್ಲ ಒಂದ್ ಕಡೆ ಬಿಜೆಪಿ ಪಕ್ಷ ಕರಾವಳಿಯನ್ನು ಕೇವಲ ಒಂದು ವೋಟ್ ಬ್ಯಾಂಕ್ ಆಗಿ ಮಾತ್ರ ಬಳಸ್ಕೊಳ್ತಾ ಇದೆಯಾ ಅಂತ.
ಭದ್ರಕೋಟೆ, ಇಲ್ಲಿ ಯಾರು ನಿಂತರೂ ಗೆಲ್ತಾರೆ, ಕೊಟ್ಟ ಪಾರ್ಟಿ ಅಷ್ಟೇ ಅಷ್ಟೇ ಅದೇ ಆಯಿತು. ಏನು ನೋಡಿ, ನಿಮ್ಗೆ ಹೇಳ್ತೇನೆ, ನಮ್ಮ ಜಿಲ್ಲೆಯಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಐದು ಸ್ಥಾನದಲ್ಲಿ ನಾಲ್ಕು ಸ್ಥಾನವನ್ನು ಎಮ್ ಎಲ್ ಎ ಬದಲಾವಣೆ ಮಾಡಿದರು ಹೋದ ಚುನಾವಣೆಯಲ್ಲಿ. ಅದರಲ್ಲಿ ಐದಕ್ಕೈದು ನಾವು ಗೆಲ್ಲಿಸಿದೆವು. ಮಂಗಳೂರಲ್ಲಿ ಎರಡು ಸ್ಥಾನವನ್ನು ಬದಲಾವಣೆ ಮಾಡಿದರು, ಅದರಲ್ಲಿ ಒಂದು ಸ್ಥಾನವನ್ನು ಗೆಲ್ಲಿಸಿದೆ, ಒಂದು ಒಂದು ಸ್ಥಾನ ಬಂಡಾಯ ಹೋದದ್ರಿಂದ ಕಾಂಗ್ರೆಸ್ ಗೆಲ್ಲುವಾಗಾಯಿತು. ಸೊ ಇಲ್ಲಿ ಅಷ್ಟು ಬದಲಾವಣೆ ಮಾಡಿದ್ರು ಬಿ ಜೆ ಪಿಯವರು ಮಠ ಹಾಕ್ತಾರೆ ಅಂತ ಹೇಳುವಂಥ ಭಾವನೆ ಇವತ್ತು ನಮ್ಮ ಕ ಬಿ ಜೆ ಪಿಯ ನಾಯಕರ ಒಳಗೆ ಬಂದಿದೆ. ಹಾಗಾಗಿ ನಮ್ಮ ಕರಾವಳಿಯನ್ನು ನಿರ್ಲಕ್ಷ್ಯ ಮಾಡಿದರು. ಎರಡನೇದು, ಓಕೆ, ಏನೋ ಒಂದು ಲಿಂಗಾಯತರಿಗೆ ಕೊಡಬೇಕು ಅಂತ ಹೇಳೋದು ಅವ್ರ ಭಾವನೆ ಇದ್ದರೆ, ಲಿಂಗಾಯತರಲ್ಲಿ ಸಮರ್ಥವಾದಂಥ ಬಹಳ ಸೀನಿಯರ್, ಇದೆಲ್ಲ ಯಾರಿಗೆ ಕೊಡಬೇಕಾದ, ಯಾರೋ ಹೊಸದಾಗಿ ಪಾರ್ಟಿಗೆ ಬಂದವರಿಗೆ ಕೊಡುವಂಥ ಸೀಟಲ್ಲ, ಒಬ್ಬ ಸೀನಿಯರಿಗೆ ಕೊಡಬೇಕಾದಂಥದ್ದು. ಪಕ್ಷದಲ್ಲಿ ತುಂಬ ವರ್ಷ ಕೆಲಸ ಮಾಡಿ ಒಬ್ಬ ಚಿಂತಕರ ಚಾವಡಿ, ಅದು ಹಿರಿಯರಿಗೆ ಕೊಡಬೇಕಾದಂಥ ಒಂದು ಸ್ಥಾನ. ಶಂಕರಮೂರ್ತಿ ಅಂತವರು, ಕರಂಬಳ್ಳಿ ಸಂಜೀವ್ ಶೆಟ್ಟರು ಅಂತವರು, ಬಾಲಕೃಷ್ಣ ಭಟ್ರು ಅಂತವರು, ಕಾರ್ಣಿಕ್ ಅಂತವರು ಪ್ರತಿನಿಧಿಸಿದಂಥದ್ದು. ಇಲ್ಲಿ ಶಿವಮೊಗ್ಗದಲ್ಲಿ ಗಿರೀಶ್ ಪಟೇಲ್ರು ಅಂತ ಒಬ್ಬರು ಸೀನಿಯರ್ ಲಿಂಗಾಯತರೇ ಅವರು, ಪಾಪ. ನಾವೇ ನಮಗೆ ನಮಗೆ ಜಾತಿ ಬೇರೆ ಇಲ್ಲ, ನಾವು ಹಿಂದೂ ಅಂತ ನಾವು ಮಾಡುವಂಥದ್ದು. ಅವ್ರಿಗೆ ಕೊಡ್ತಿದ್ರು, ನನಗೆ ಬೇಸರ ಆಗ್ತಿತ್ತು, ಅಯ್ಯೋ ನಂಗೆ ಸಿಗಲಿಲ್ಲ ಅಂತ. ಆದರೆ ಇಂಥ ಚುನಾವಣೆಯನ್ನು ಸ್ಪರ್ಧೆ ಮಾಡುವಂಥ ನನ್ನ ಪಂಥಕ್ಕೆ ಹೋಗಲಿಲ್ಲ. ಕರಾವಳಿಯಲ್ಲಿ ಕೊಡಬೇಕಿತ್ತು, ಇಲ್ಲಿ ಕೊಡೋದಾದರೆ ನನಗೆ ಸಿಗದೆ ಮೋನಪ್ಪ ಭಂಡಾರಿಗ, ವಿಕಾಸ್ರಿಗ ಯಾರಿಗೂ ಸಿಗ್ತಿದ್ರು. ನಾನು ಬೇಜಾರಾಯ್ತು, ಸಮಾಧಾನ ಮಾಡ್ಕೊಂಡಿರ್ತಿದ್ದೆ, ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಹೋಗಲಿಲ್ಲ. ಈ ಸರ್ತಿ ನನಗೆ ಕನ್ವಿನ್ಸ್ ಆಗಲಿಲ್ಲ, ಯಾವ ಕಾರಣಕ್ಕೋಸ್ಕರ ನಮ್ಮ ಮಲೆನಾಡು ಕರಾವಳಿ ಕೊಡಬೇಕಾದ್ದು ಬಿಟ್ಟು ಮಲೆನಾಡಿಗೆ ಕೊಟ್ಟರು. ನಾನಿವತ್ತು ಯಾವುದೋ ನನಗೆ ಸ್ವಾಮೀಜಿಯವ್ರ ಹತ್ರ ಎಲ್ಲ ಫೋನ್ ಮಾಡಿಸ್ತಾ ಇದ್ರು. ಅವ್ರು ಹೇಳಿದ್ರು, ರಾಜ್ಯಾಧ್ಯಕ್ಷರು ಹೇಳಿದಂತೆ ಇಲ್ಲಿ ಗಣೇಶ್ ಕಾರ್ಣಿಕರು ಸೋತ್ ಸತಿ ಸೋತಿದ್ದಾರೆ, ಈ ಸರ್ತಿಯು ನಾವು ಕರಾವಳಿ ಕೊಟ್ಟರೆ ಸೋಲ್ತಾರೆ ಅಂತ. ಸ್ವಾಮಿ, ನಾವು ನಾಲ್ಕಕ್ಕೆ ನಾಲ್ಕು M L A seat change ಆದಕ್ಕೂ ಐದಕ್ಕೈದು ಗೆಲ್ಲಿಸಿದಂಥ ಜನ ಉಡುಪಿಯ ಜನತೆ. ನಾವು ಯಾವಾಗಲೂ ರಾಷ್ಟ್ರೀಯ ವಿಚಾರಕ್ಕೆ ಗಟ್ಟಿ ನಿಲ್ಲುವಂಥವ್ರು. ಇಲ್ಲಿಗೆ ಇಲ್ಲಿಗೆ ಯಾರಿಗೆ ಕೊಡ್ತಿದ್ರು ನಾವು ಗೆಲ್ಸ್ಕೊಂಡು ಬರ್ತಿದ್ದೆವು. ಕಾರ್ಣಿಕರು ಏನೋ ಒಂದು ಕಾರಣದಿಂದ ಹೋದ ಸರ್ತಿ ಕೊನೆಯ ಕ್ಷಣದಲ್ಲಿ ಅವರು ಸೋತಿರ್ಬೋದು. ಅದು ಅವರು ಒಂದು ಒಳ್ಳೆಯ ಅಭ್ಯರ್ಥಿಯೇ, ಅವರು ಶಿಕ್ಷಕರಾಗಿ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಈ ಅಸಮತೋಲ, ಪ್ರಾದೇಶಿಕ ಅಸಮತೋಲನ ನಮ್ಮ ಪಕ್ಷದೊಳಗಾಯಿತು. ಮತ್ತೆ ಕೊಟ್ಟಂಥ ಅಭ್ಯರ್ಥಿ ಯಾರು? ಅವರು ಇತ್ತೀಚೆಗೆ ಬಿ ಜೆ ಪಿಗೆ ಬಂದಂಥವ್ರು. ಅವರ ಸ್ಟೇಟ್ಮೆಂಟ್ ನಾನೇನೋ ನೋಡಿದೆ, ನಾನು ಸ್ವಯಂ ಸೇವಕ ಆಗಿದ್ದೆ, I T C O T C ಆಗಿದ್ದೆ, ಮುಖ್ಯ ಶಿಕ್ಷಕ ಆಗಿದ್ದೆ ನೋಡಿದೆ. ಬಾಲ್ಯದಲ್ಲಿ ಎಲ್ಲರೂ ಇರ್ತಾರೆ, ಶಾಲೆಗೆ ಹೋಗುವಾಗ ಕಾಲೇಜಿಗೆ ಹೋಗುವಾಗ ಇರ್ತಾರೆ. ಆ ನಂತರದ ಅವರ ನಿಲುವುಗಳು ಯಾವುದು ಅಂತ ನೋಡಬೇಕಾಗ್ತದೆ. ಸುಮಾರು ಒಂದೂವರೆ ಒಂದೂವರೆ ವರ್ಷದಿಂದ ಹರ್ಷ ಕೊಲೆಯಾಗಿ ಸಾವರ್ಕರ್ ಫೋಟೋ ಇಳಿಸಿದಂಥ ಸಂದರ್ಭದಲ್ಲಿ ಇದೇ ಡಾಕ್ಟರ್ ಧನಂಜಯ ಸರ್ಜಿಯವರು ಅವರು ಸರ್ಜಿ ಫಂಡ್ ಫೌಂಡೇಶನ್ನ ಮೂಲಕ ಶಾಂತಿಗಾಗಿ ನಡೆ ಅಂತ ಪರಿವಾರದ ವಿರುದ್ಧ ಕಾರ್ಯಕ್ರಮವನ್ನು ಮಾಡಿದಂಥವ್ರು. ಅದರಲ್ಲಿ ಇವರವೇ ಇವ್ರದೇ ನೇತೃತ್ವ, ನೀವು ಇಡೀ ಇಡೀ ಮಾಧ್ಯಮದವರಿಗೆ ಗೊತ್ತಿದೆ, ಮಾಧ್ಯಮವನ್ನು ನೋಡ್ಬೋದು. ನಮ್ಮ ಪರಿವಾರದ ಎಗೇನ್ಸ್ಟ್ ಅದು ಕಮ್ಯುನಿಸ್ಟ್ನವರು, ನಗರ ನಕ್ಸ ನಕ್ಸಲೈಟ್ ಅಂತ ಕರೆಸ್ಕೊಳ್ಳುವಂಥವ್ರು ಮತ್ತು ಮುಸ್ಲಿಂ ಕ್ರಿಶ್ಚಿಯನ್ ಮುಖಂಡರನ್ನು ಕೂತ್ಕೊಳ್ಸಿಟ್ಟು ಪರಿವಾರದ ವಿರುದ್ಧ ಯಾತ್ರೆಯನ್ನು ಮಾಡಿದಂಥವ್ರು. ಓಕೆ, ಅವರಿಗೆ ಆಮೇಲೆ ಮನಪರಿ ಅಲ್ಲ, ಒಂದು ನಿಮಿಷ, ಒಂದು ಸರ್ ಒಂದು ನಿಮಿಷ, ಅದೇ ಸರ್, ನಾನು ನಾನು ಸರ್ ನಾನು ಹೇಳೋದು ಕೇಳಿ.
ಅಂದ್ರೆ ಈಗ ರಘುಪತಿ ಭಟ್ ಅವರ ನಿಲುವೇನೆಂದ್ರೆ ಬಿಜೆಪಿ ಪಕ್ಷದ ವಿರುದ್ಧ ಅಲ್ಲ, ಬಿಜೆಪಿ ಏನು ಅಭ್ಯರ್ಥಿ ಮಾಡಿದರೆ ಅವರ ವಿರುದ್ಧ ನಿಮ್ಮ ಹೋರಾಟ ಆಗುತ್ತೆ.
ಆ ವ್ಯಕ್ತಿ ಬಿ ಜೆ ಪಿಗೆ ಬಂದು ಕೆಲಸ ಮಾಡೋದು ಸಂತೋಷ ನಮಗೆ. ಆದರೆ ಅವ್ರಿಗೆ ಯಾವುದಾದ್ರು ಎಮ್ ಎಲ್ ಎ ಸೀಟ್ ಕೊಡುವ, ಅವರು ಆಮೇಲೆ ಸುರಿಗೆ ಯಾಕೆ ಪ್ರಗತಿ ಪರೊಟ್ಟಿಗೆ ಹೋದರು ಕೇಳಿದರೆ ಕಾಂಗ್ರೆಸ್ಸಿಗೆ ಟಿಕೆಟ್ ಟ್ರೈ ಮಾಡ್ತಾ ಇದ್ರು ಅವರು. ನನಗೆ ಗೊತ್ತಿದೆ ಇದೆಲ್ಲ ವಿಷಯ. ಅಲ್ಲಿ ಹೋಗಿ ಕೇಳಿದ್ದಾರೆ, ಅಲ್ಲಿ ಸಿಗಲಿಲ್ಲ ಅಂತಾರೆ, ಬಿ ಜೆ ಪಿ ಬಂದು ಕೇಳಿದರು, ಅಲ್ಲಿ ಆಗಲಿಲ್ಲ ಅಂತ ಈಗ ವಿಧಾನ ಪರಿಷತ್ತಿಗೆ ಕೊಟ್ಟರು. ನನ್ನ ಪ್ರಶ್ನೆ ಏನು, ಅವ್ರು ಬಂದು ಈಗ ಕೆಲಸ ಮಾಡ್ತಾ ಇದ್ದಾರೆ, ಮೊನ್ನೆ ಲೋಕಸಭೆಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ನಾನು ಅಲ್ಲಿ ಪ್ರಭಾರಿಯಾಗಿ ಕೆಲಸ ಮಾಡಿದ್ದೊಂದು ತೊಂದರೆ ಇಲ್ಲ. ಆದರೆ ವಿಧಾನ ಪರಿಷತ್ ಅಂತ ಸ್ಥಾನ ಗಿರೀಶ್ ಪಟೇಲ್ರಂಥವ್ರು ಹಿರಿಯರಿರುವಾಗ, ರಘುಪತಿ ಭಟ್ರಂಥವ್ರು ಹಿರಿಯರಿರುವಾಗ, ಇತ್ತೀಚೆಗೆ ಬರುವಾಗ ಇತ್ತೀಚೆಗೆ ಬಂದವರಿಗೆ ಕೊಡುವಂಥ ಸ್ಥಾನ ಅಲ್ಲ. ಹಾಗಾಗಿ ನನಗೆ ಕನ್ವಿನ್ಸ್ ಆಗಲಿಲ್ಲ. ಕೊಟ್ಟಂತಹದ್ದು ಶಿವಮೊಗ್ಗಕ್ಕೆ ಕೊಡಬೇಕಾಗಿದ್ರು ಒಬ್ಬ ಹಿರಿಯ ಕಾರ್ಯಕರ್ತರಿಗೆ ಕೊಡ್ತಿದ್ದೆ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಮಟ್ಟಕ್ಕೆ ಹೋಗ್ತಿರ್ಲಿಲ್ಲ. ಈ ಎಲ್ಲ ದೃಷ್ಟಿಯಿಂದ ನಾನು ಎರಡು ಮೂರು ದಿವಸ ಯೋಚನೆ ಮಾಡಿ ಆಮೇಲೆ ನನಗೆ ಯಾರೂ ಸಂಪರ್ಕ ಮಾಡಲಿಲ್ಲ. ನನಗೇನಾದರೂ ಕನ್ವಿನ್ಸ್ ಮಾಡಲಿಕ್ಕೆ ಒಬ್ಬ ಅಭ್ಯರ್ಥಿ ಸಹಿತ
ಅಂದ್ರೆ ಬಿಜೆಪಿ ಪಕ್ಷದ ರಾಜ್ಯದ ಅಥವಾ ಹಿರಿಯ ನಾಯಕರುಗಳು ಯಾರು ಕೂಡ ರಘುಪತಿ ಭಟ್ರನ್ನು ಸಂಪರ್ಕ ಮಾಡಿ ಯಾವುದೇ ರೀತಿಯ ಮಾತುಕತೆ ನಡೆಸಿಲ್ಲ ಹಾಗಾದ್ರೆ.
ನಡೆಸಿಲ್ಲ. ನನಗೆ ಕ್ಯಾಂಡಿಡೇಟ್ ಇವತ್ತಿನವರೆಗೂ ಮಾತಾಡಲಿಲ್ಲ.
ಓಕೆ,
ಈಗ ಅಭ್ಯರ್ಥಿ ಆದ ಡಾಕ್ಟರ್ ಧನಂಜಯ ಸರ್ಜಿ ಅವರು ಕ್ಯಾಂಡಿಡೇಟ್ ಆದಮೇಲೆ ಇವತ್ತಿನವರೆಗೂ ನಾನು ಮಾತಾಡಲಿಲ್ಲ.
ಯಾರದೇ ಮಾತಾಡಲಿಲ್ಲ. ನಾನು ಈಗ ಮಾತಾಡ್ತಾ ಇದ್ದಾರೆ, ಈಗ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಯಾವಾಗ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೇನೆ ಅಂತ ಘೋಷಣೆ ಮಾಡಿದ ಮೇಲೆ, ಇಲ್ಲಿ ಕೇಳಿ, ಘೋಷಣೆ ಮಾಡಿ ಸರ್ ಒಂದು ನಿಮಿಷ ನಾನು ಕ್ಲಿಯರ್ ಮಾಡ್ತೇನೆ, ನಿಮ್ಗೆ ಕ್ಲಿಯರ್ ಇದು ಬೇಡ, ಇಲ್ಲ ಕೇಳಿ ಕೇಳಿ ನೋಡಿ, ನನ್ನ ಹತ್ರ ಮಾತಾಡಲಿಲ್ಲ ಯಾವಾಗ ಅಂದರೆ ನಾನು ಪತ್ರಿಕಾಗೋಷ್ಠಿ ಮಾಡಿ ನಾನು ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿದ ನಂತರ ಎಲ್ಲರೂ ಮಾತಾಡಿದ್ರು.
ಆದರೆ ಇತ್ತೀಚೆಗೆ ಇತ್ತೀಚೆಗೆ ಎಲ್ಲಾರು ಸರ್ ನೀವು ಹೇಳಿದ್ರಿ ಈಗ ಒಂದು ಇಲ್ಲ, ನೀವು ಹೇಳಿದ್ರಿ ಈಗ ಬಿಜೆಪಿ ಅಭ್ಯರ್ಥಿ ಓಕೆ
ಡಾಕ್ಟರ್ ಇವರು ನಮ್ಮ ಎಂ ಪಿ ಅವರು ರಾಘವೇಂದ್ರ ಅವರು ಮಾತಾಡಿದರು, ಬೇರೆಯವರೆಲ್ಲ ಆಮೇಲೆ ಮಾತಾಡಿದ್ರು, ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರು. ಆದರೆ ಎರಡು ಮೂರು ದಿವಸದವರೆಗೆ ಸಂಜೆವರೆಗೆ ನಾನು ಯಾವುದೇ ನಿರ್ಧಾರ ಮಾಡಲಿಲ್ಲ. ಎಲ್ಲರ ಅಭಿಪ್ರಾಯ ತಗೊಳ್ತಾ ಇದ್ದೆ. ಇಡೀ ಐದು ಜಿಲ್ಲೆಗಳಲ್ಲಿ ಎಲ್ಲ ಕಾರ್ಯಕರ್ತರಿಗೆ ಫೋನ್ ಮಾಡ್ತಾ ಏನು ಮಾಡೋದು, ಈ ಥರ ಇದೆ, ಎಲ್ಲರೂ ನಿಲ್ಲಬೇಕು ಅಂತ ಹೇಳಿದ ಪ್ರಕಾರ ನಾನು ನಿಂತು ನಿಂತೆ ಅಂತ ಪ್ರಕಟ ಆದಮೇಲೆ ಇವತ್ತು ಎಲ್ಲರ ಹತ್ರ ಸ್ವಾಮೀಜಿಗಳು ಅವರು ಇವರು ಸಂಘಟನೆಯವರು ಅವರೆಲ್ಲ ಫೋನ್ ಮಾಡ್ತಾ ಇದ್ದಾರೆ. ಆದರೆ ನಾನು ಹೇಳಿದ್ದೇನೆ, ನಾನು ಒಮ್ಮೆ ನಿರ್ಧಾರ ತಗೊಂಡು ನನ್ನ ಪರವಾಗಿ ಜನ ಬಂದ ಮೇಲೆ ನಾನು ವಾಪಸ್ ಮಾಡಲ್ಲ ಅಂತ. ಹಾಗಾಗಿ ಈ ಎಲ್ಲ ಕಾರಣಕ್ಕೋಸ್ಕರ ನಾನು ನಿಂತಾ ಇದ್ದೇನೆ.
ಅಭ್ಯರ್ಥಿ ನಮ್ಮನ್ನು ಸಂಪರ್ಕ ಮಾಡಿಲ್ಲ, ಮೀಟ್ ಆಗಿಲ್ಲ ಅಂತ ಹೇಳಿದ್ರಿ. ಆದರೆ ಇತ್ತೀಚೆಗೆ ನಡೆದ ನಾನೇ ಒಂದು ಸಂದರ್ಶನ ಮಾಡಿದ್ದೀನಿ ಬಿಜೆಪಿ ಅಭ್ಯರ್ಥಿ ಧನಂಜಯ್ ಸರ್ಜಿ ಅವ್ರನ್ನ. ಅವರು ಒಂದು ಮಾತನ್ನ ಹೇಳ್ತಾರೆ, ನಾನು ರಘುಪತಿ ಭಟ್ ಅವರ ಮನೆಗೆ ಹೋಗಿದ್ದೆ, ಆದ್ರೆ ಅವರಿಗೆ ನಾನು ಅಲ್ಲಿ ಹೋದಾಗ ಅವರಿಲ್ಲ ಅಂತ ಹೇಳಿದ್ರು, ಅವ್ರಿಗೆ ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಿಲ್ಲ ಅಂತ ಹೇಳಿದ್ರು. ಅಂದ್ರೆ ರಘುಪತಿ ಭಟ್ ಅವ್ರ ಮನೆಗೆ ಏನಾದ್ರು ಧನಂಜಯ್ ಸರ್ಜಿ ಅವ್ರು ಬಂದಿದ್ರು ಅಥವಾ ಕಾಲ್ ಏನಾದ್ರು ಮಾಡಿದ್ರ ನಿಮಗೆ?
ಸರ್, ಅವ್ರು ಕಾಲ್ ಮಾಡಿದ್ದು ನನಗೆ ಹದಿನಾಲ್ಕನೇ ತಾರೀಕು ಸಂಜೆ ಒಂದು ಏಳು ಗಂಟೆ ಹೊತ್ತಿಗೆ ಕಾಲ್ ಮಾಡಿದ್ದಾರೆ. ಅವರೊಂದು ಎರಡು ರಿಂಗ್ ಆಗುವಷ್ಟು ಮಿಸ್ ಕಾಲ್ ಕೊಟ್ಟರು. ಆ ತಕ್ಷಣ ಅರುಣ್ ಅವರು ನನಗೆ ಕಾಲ್ ಮಾಡಿದರು. ಮಿಸ್ ನಾನು ಇಬ್ಬರದ್ದು ಫೋನ್ ಎತ್ತಲಿಲ್ಲ, ಅವರು ಉಡುಪಿ ಬಂದಿದ್ದಾರೆ ನನಗೆ ಗೊತ್ತಿತ್ತು. ಆದರೆ ನನ್ನ ಮನೆಯಲ್ಲಿ ಆ ದಿವಸ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಇತ್ತು, ಯಾವುದು ಕೋಲ ಇತ್ತು, ನಾಗನ ಇದಿತ್ತು, ಅದು ಮುಂಚೆ ಫಿಕ್ಸ್ ಆದದ್ದು, ನಮ್ಮದು ದೈವದ ಕೋಲ ಇತ್ತು. ಆ ದಿವಸ ಸಾವಿರಾರು ಜನ ಮನೆ ಬಂದಿದ್ದಾರೆ. ನಮ್ಮ ಮನೇಲಿ ಬಾಗಿಲು ಹಾಕಲೇ ಇಲ್ಲ ಆ ದಿವಸ, ನಮ್ಮ ಮನೆಯಲ್ಲಿತ್ತು. ಅವ್ರು ಬರೋದಾದ್ರೆ ನೇರ ಮನೆಗೆ ಬರ್ಬೋದಿತ್ತಲ್ಲ, ಮಿಸ್ ಕಾಲ್ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಸರ್, ನನಗೆ ಅಗತ್ಯ ಇಲ್ಲ ಸರ್. ಯಾರಾದರೂ ಒಂದೇನು ಅಂದರೆ ಒಬ್ಬರು ಅಭ್ಯರ್ಥಿ ಆಯ್ಕೆ ಆದ ಕೂಡಲೇ ಯಾರಿಗಾದ್ರೂ ಅಸಮಾಧಾನ ಅಂದರೆ ನನಗೆ ಮಾತ್ರ ಅಲ್ಲ, ವಿಕಾಸ್ ಹತ್ರ ಆಗಲಿ ಅಥವಾ ಬೇರೆ ಯಾರು ಗಿರೀಶ್ ಭಟ್ ಅವ್ರ ಮನೆ ಹೋಗಿ ಕೂತ್ಕೊಂಡು ಮಾತಾಡಬೇಕು. ನಾನು ಮಿನಿ ನನ್ನ mini B J P candidate ಆಗ್ತಿದ್ರೆ ಹತ್ತನೇ ತಾರೀಕಿಗೆ ಘೋಷಣೆ ಆಗಿದೆ, ಹನ್ನೊಂದನೇ ತಾರೀಕು ಬೆಳಿಗ್ಗೆ ಸಂಜೆ ಅವ್ರ ಮನೇಲಿ ಇರ್ತಿದ್ದಾರೆ, ಅವ್ರನ್ನ ಕನ್ವಿನ್ಸ್ ಮಾಡಿಕೊಂಡು ಮಾಡಬೇಕಿತ್ತು. ನನಗೇನಾಯಿತು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ಆ ಚುನಾವಣೆ ಸ ರಾತ್ರಿ ಇಲ್ಲ ಅಂತ ಗೊತ್ತಾಯಿತು. ಏಳು ಗಂಟೆಗೆ ಯಶ್ಪಾಲ್ರು ನನ್ನ ಮನೆಗೆ ಬಂದಿದ್ದರು. ಆ ಮುಖ ನೋಡಿದ ಕೂಡಲೇ ಒಮ್ಮೆ ನಮ್ಮ ಸಿಟ್ ಅಂದರೆ ನಮ್ಮ ಕಾರ್ಯಕರ್ತ ಅಂತ ತಪ್ಪಿ ಹೋಗ್ತದೆ. ಇದು ನಾನು ನಿರ್ಧಾರ ಆದ ಮೇಲೆ ಅವ್ರು ಬಂದದ್ದು. ಹದಿನಾಲ್ಕನೇ ತಾರೀಕಿಗೆ ಅವರು ಮಿಸ್ ಕಾಲ್ ಕೊಟ್ಟದ್ದು. ಹದಿಮೂರನೇ ತಾರೀಕಿಗೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಹೇಳಿ ಆಗಿದೆ. ಸೊ ಇದು ಆಮೇಲೆ ಯಾವತ್ತು ಮನೆ ಬಾಗಿಲಿಗೆ ಬಂದರೆ ನಮಗೆಲ್ಲರೂ ಆ ದಿವಸ, ಮತ್ತು ಬೇರೆ ದಿವಸ ಆದರೆ ನಾನು ಇರಲಿಲ್ಲ ಅಂತ. ಆ ದಿವಸ ಇಡೀ ದಿವಸ ಇಪ್ಪ ಹದಿನಾಲ್ಕನೇ ತಾರೀಕು ಇಡೀ ದಿವಸ ನಾನು ಮನೆಯಲ್ಲೇ ಇದ್ದೆ. ಯಾಕಂದರೆ ಇದು ಯಾವುದು ನಾಗನ ಕಾರ್ಯಕ್ರಮ ಬೆಳಿಗ್ಗೆ ಇಡೀ ಇತ್ತು, ಸಂಜೆ ಇಡೀ ನಮ್ಮ ದೈವದ ಕೊಲ, ಹಗಲು ರಾತ್ರಿ ನಿದ್ದೆ ಮಾಡಲಿಲ್ಲ ನಾವು ಆರೂವರೆ ಗಂಟೆವರೆಗೆ ಇಲ್ಲೇ ಇದ್ದೆವು. ಅದು ನಾನು ಹೇಳಿ ಸರ್, ಮನೆಯಲ್ಲಿ ಯಾವ ಎಲ್ಲರೂ ಇದ್ದು, ನೀವು ಒಂದು ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಬಂದು ಹೋಗಿದ್ದಾರೆ.
ಸರ್, ಈಗ ಪ್ರಮುಖವಾಗಿ ನೀವು ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ನೀವು ಶಾಸಕರಾಗಿದ್ರಿ, ಅಂತ ಸಂದರ್ಭ ನಿಮಗೆ ಟಿಕೆಟ್ ಅನ್ನ ಬಿಜೆಪಿ ಪಕ್ಷ ನಿರಾಕರಣೆ ಮಾಡುತ್ತೆ. ನೀವು ಆ ಸಂದರ್ಭದಲ್ಲಿ ಎಲ್ಲ ಒಂದು ನಿರೀಕ್ಷೆ ಇತ್ತು, ಪದವೀಧರ ಕ್ಷೇತ್ರದಿಂದ ಏನು ಆ ರಘುಪತಿ ಭಟ್ ಅವರಿಗೆ ಟಿಕೆಟ್ನ ಈ ಬಾರಿ ನೀಡ್ತಾರೆ ಅನ್ನೋ ಒಂದು ನಿರೀಕ್ಷೆ ಇತ್ತು. ಆದರೆ ಈ ಬಾರಿಯೂ ಕೂಡ ನಿಮ್ಮ ಕೈ ಟಿಕೆಟ್ ಕೈ ತಪ್ಪಿರುವಂಥದ್ದು ಯಾಕೆ? ಸತತವಾಗಿ ಎರಡು ಬಾರಿ ರಘುಪತಿ ಭಟ್ ಅವರಿಗೆ ಟಿಕೆಟ್ ತಪ್ಪಲು ಕಾರಣ ಏನು?
ಅದು ಟಿಕೆಟ್ ತಪ್ಪಿಸಿದವರಿಗೆ ಕೇಳಬೇಕು, ನನಗೆ ಗೊತ್ತಿಲ್ಲ.
ನಾನಂತೂ
ಹಾಗಾದ್ರೆ ರಘುಪತಿ ಭಟ್ ಅವರು ಟಿಕೆಟ್ ತಪ್ಪಿಸಿದ್ದಾರೆ ಹಾಗಾದ್ರೆ?
ನನಗೆ ಗೊತ್ತಿಲ್ಲ ಸರ್, ಯಾರು ಅಂತ ನನಗೆ ಗೊತ್ತಿಲ್ಲ.
ಅಂದ್ರೆ ಪಕ್ಷದ ಒಳಗೆ ಇರೋರಾ?
ಪಕ್ಷದ ಹೊರಗಡೆ ತಪ್ಪಿಸ್ಬೇಕು, ಹೊರಗಿದ್ದವ್ರು ತಪ್ಪಿಸ್ಲಿಕ್ಕಾಗಲ್ಲ. ಒಂದೇನು ಅಂತ ಹೇಳಿದ್ರೆ, ನಾನು ಎರಡು ಸಾವಿರದ ಒಂದರಿಂದ ಜನಪ್ರತಿನಿಧಿಯಾಗಿ, ಅಂದರೆ ನಗರಸಭಾ ಸದಸ್ಯನಾಗಿ, ನಾ ಎರಡು ಸಾವಿರದ ನಾಲ್ಕರಿಂದ ಪ್ರಥಮ ಬಾರಿ ಶಾಸಕನಾಗಿ, ನಾನು ಸ್ಪರ್ಧಿಸಿದ ಎಲ್ಲ ಚುನಾವಣೆಯಲ್ಲಿ ಜನ ಗೆಲ್ಲಿಸಿದ್ದಾರೆ ನನ್ನನ್ನು.
ಅಂದ್ರೆ ರಘುಪತಿ ಭಟ್ ಅವರಿಗೆ ಟಿಕೆಟ್ ತಪ್ಪಿಸಲು ಕಾರಣ ಅಂದ್ರೆ ರಘುಪತಿ ಭಟ್ ಅವರಿಗೆ ಪಕ್ಷದಲ್ಲಿ ಆಂತರಿಕ ಶತ್ರುಗಳು ಹೆಚ್ಚಿದ್ದಾರೆ ಹಾಗಾದ್ರೆ?
ಆಂತರಿಕ ಶತ್ರುಗಳು ಅಂತ ನಾನು ಹೇಳಲ್ಲ, ಆದರೆ ನನಗೆ ಈ ಬಕೆಟ್ ರಾಜಕೀಯ ಬರಲ್ಲ. ಈಗೇನಾಗಿದೆ ಬಿ ಜೆ ಪಿಯಲ್ಲಿ ಅಂತ ಹೇಳಿದ್ರೆ ಬಕೆಟ್ ರಾಜಕೀಯ ಸ್ಟಾರ್ಟ್ ಆಗಿದೆ. ಯಾರೋ ಒಂದು ನಾಯಕರುಗಳ ಹಿಂದೆ ಸುತ್ತಬೇಕು, ಅವರನ್ನು ಗಾಡ್ ಫಾದರ್ ಮಾಡ್ಕೊಳ್ಬೇಕು, ಅವ್ರ ಮೂಲಕ ಟಿಕೆಟ್ ಗಿಟ್ಟಿಸ್ಕೊಳ್ಬೇಕು ಅಂತ ಒಂದು ಸಂಸ್ಕೃತಿ ಇತ್ತೀಚೆಗೆ ಬಂದಿದೆ. ಹಿಂದೆ ಇರಲಿಲ್ಲ ಇದು ಬಿ ಜೆ ಪಿ. ನಾವೆಲ್ಲ ಶಾಸಕರಾಗಿ ಆಯ್ಕೆ ಆಗುವಾಗ ಎರಡು ಸಾವಿರದ ನಾಲ್ಕರಲ್ಲಿ ನಮ್ಗೆ ಬೇಡ ಅಂತ ಹೇಳಿದಾಗ ನಮಗೆ ಸೀಟ್ ಕೊಟ್ಟಂತದ್ದು. ಸೊ ಈ ಸಂಸ್ಕೃತಿಗೆ ಹೋಗುವವನಲ್ಲ ನಾನು, ನನ್ನ ಆ ಸ್ವಭಾವ ನನ್ನ ಹತ್ರ ಇಲ್ಲ. ನಾನು ಜನರೊಟ್ಟಿಗೆ ಕಾರ್ಯಕರ್ತರೊಟ್ಟಿಗೆ ಇರುವಂಥದ್ದು. ಈ ಬಕೆಟ್ ಸಂಸ್ಕೃತಿ ಹೋಗದೇ ಇದ್ದದ್ರಿಂದ ಟಿಕೆಟ್ ತಪ್ಪಿಸಿರ್ಬೋದು ನನಗೆ ಅನಿಸ್ತಾ ಇದೆ. ಆದರೆ ನಾನು ನಂಬಿಕೊಂಡದ್ದು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮತದಾರರನ್ನೇ ನಂಬಿಕೊಂಡಿದ್ದದ್ದು ವಿಧಾನಸಭಾ ಸದಸ್ಯನಾಗ. ಈಗ ವಿಧಾನ ಪರಿಷತ್ತಿಗೂ ನಾನು ನಂಬ್ತಾ ಇರುವಂಥದ್ದು ನಮ್ಮ ಕಾರ್ಯಕರ್ತರು ಮತ್ತು ಆ ಪದವೀಧರ ನೋಂದಾಯಿತ ಮತದಾರ ಅವರನ್ನೇ ನಂಬ್ಕೊಂಡಿದ್ದೇನೆ ಬಿಟ್ಟರೆ ನಾನು ಯಾವುದೇ ನಾಯಕರನ್ನು ನಂಬಿಕೊಂಡು ಈ ಚುನಾವಣೆ ನಿಲ್ಲಿಲ್ಲ.
ಸರ್, ಈಗ ಕೊನೆಯದಾಗಿ ವಿಧಾನ ಪರಿಷತ್ ಏನು ನೈಋತ್ಯ ಪದವೀಧರ ಕ್ಷೇತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಈ ಪದವೀಧರರಾಗಿರ್ಬೋದು ಇನ್ನು ನೋಂದಾಯಿತ ಮತದಾರರು ಏನಿದ್ದಾರೆ ಅವರಿಗೆ ಏನು ಹೇಳಕ್ ಬಯಸ್ತೀರಾ ಈ ಸಂದರ್ಭದಲ್ಲಿ?
ನಾನು ತಮ್ಮ ಮೂಲಕ ಎಲ್ಲ ನೋಂದಾಯಿತ ಪದವೀಧರರ ಮತ್ತು ನೋಂದಾಯಿಸದೇ ಇದ್ದ ಪದವೀಧರರಿಗೂ ನಾನು ನಿಮಗೆ ಭರವಸೆಯನ್ನು ಕೊಡ್ತೇನೆ. ನಾನು ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ, ನನಗೆ ಯಾವುದೋ ಒಂದು ಅಲಂಕಾರಕ್ಕೆ ಹುದ್ದೆಗಳಲ್ಲ. ನಾನು ಯಾವ ಹುದ್ದೆಗಳನ್ನು ಅಥವಾ ಜವಾಬ್ದಾರಿಯನ್ನು ನಿಭಾಯಿಸಿದ್ದೇನ ಅದನ್ನು ಯಶಸ್ವಿಯಾಗಿ ಮಾಡಿದ್ದೇನೆ. ಇತ್ತೀಚೆಗೆ ಶಿವಮೊಗ್ಗದ ಲೋಕಸಭೆಯ ಪ್ರಭಾರಿ ಕೊಟ್ಟಾಗ ನಲವತ್ತೆರಡು ದಿವಸ ಅಲ್ಲೇ ಇದ್ದು ಪಕ್ಷದ ಮತ್ತು ಅಭ್ಯರ್ಥಿಯ ಪರವಾಗಿ ಗೆಲ್ಲಲಿಕ್ಕೆ ನನ್ನ ಪ್ರಯತ್ನವನ್ನು ಮಾಡಿದ್ದೇನೆ. ಮತ್ತು ವಿಧಾನಸಭಾ ಸದಸ್ಯನಾಗಿ ಅತ್ಯಂತ ಕ್ರಿಯಾಶೀಲವಾಗಿ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ವಿಧಾನಸಭಾ ಸದಸ್ಯರು ಹೀಗಿರಬೇಕು ಅಂತ ಹೇಳುವಂಥದ್ದನ್ನು ನಾನು ತೋರಿಸಿಕೊಟ್ಟಿದ್ದೇನೆ. ಈಗೊಂದು ಅವಕಾಶವನ್ನು ನನಗೆ ವಿಧಾನ ಪರಿಷತ್ ಸದಸ್ಯನಾಗಿ ಪದವೀಧರ ಕ್ಷೇತ್ರದಲ್ಲಿ ನೀವು ನಮ್ಮ ಪದವೀಧರ ಮತದಾರರು ನನಗೆ ನೀಡಿದರೆ ಖಂಡಿತವಾಗಿ ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಪದವೀಧರ ಸಮಸ್ಯೆಗಳನ್ನು ಅರ್ಥಕೊಂಡು ನಿಮ್ಮ ಜೊತೆ ಇದ್ದು ವಿಧಾನ ಪರಿಷತ್ನಲ್ಲಿ ನಿಮ್ಮ ಧ್ವನಿಯಾಗಿ, ಕಾರ್ಯಕರ್ತರ ಒಬ್ಬ ಧ್ವನಿಯಾಗಿ ನಾನು ವಿಧಾನ ಪರಿಷತ್ನಲ್ಲಿ ಇರ್ತೇನೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನು ತಾನು ತಮಗೆ ಕೊಡಲಿಕ್ಕೆ ಬಯಸ್ತೇನೆ. ಮತ್ತು ಇದರಲ್ಲಿ ಬಿ ಜೆ ಪಿಗೆ ಯಾವುದೇ ಮುಜುಗರ ಇಲ್ಲ. ಯಾಕಂದರೆ ನಾನು ಗೆದ್ದರೂ ಬಿ ಜೆ ಪಿಗೆ ಹೋಗುವಂಥದ್ದು, ನಾನು ಸೋತರೂ ಬಿ ಜೆ ಪಿಯ ಕಾರ್ಯಕರ್ತನಾಗಿ ಉಳಿಯುವಂಥದ್ದು. ಇಲ್ಲಿರುವಂಥದ್ದು ಚಿಹ್ನೆ ಇಲ್ಲ. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಕೆ ರಘುಪತಿ ಭಟ್ ಅಂತ ಹೆಸರಿನ ಎದುರಿನಲ್ಲಿ ಒಂದು ಅಂದರೆ ಇದರಲ್ಲಿ ಯಾವುದೇ ಮೇಲೆ ಒಂದು ಒತ್ತು ಒಂದು ಹಾಕಲಿಕ್ಕಿಲ್ಲ, ಕೇವಲ ಒಂದು ಗೆರೆ ಹಾಕಿ ಹಾಕಿದರೆ ಅದು ನನಗೆ ಮತ ಅಂತ ಆಗ್ತದೆ. ನೀವು ಹಾಕಿದಂಥ ಒಂದು ಗೆರೆ ಅಂತ ಮತ ನನ್ನ ರಾಜಕೀಯದಲ್ಲಿ ಬಹಳ ಪ್ರಾಮುಖ್ಯವಾಗ್ತದೆ. ನನ್ನ ಈ ಈಗ ರಾಜಕೀಯದ ಒಂದು ತಿರುವಿನ ಒಂದು ಸಂದರ್ಭ ಇದು. ಈ ರಾಜಕೀಯಕ್ಕೆ ಬಹಳ ಪ್ರಮುಖವಾಗಿ ನೀವು ಹಾಕಿದ ಮತವನ್ನು ನಾನು ಜೀವನ ಪರ್ಯಂತ ನೆನಪಿಟ್ಕೊಂಡು ಆ ಪದವೀಧರ ಕ್ಷೇತ್ರದಲ್ಲಿ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದನ್ನು ನಾನು ಮಾಡ್ತೇನೆ. ಅದಕ್ಕೆ ಎಲ್ಲ ಪದವೀಧರ ಮತದಾರರು ನನಗೆ ಸಹಾಯವನ್ನು ಮಾಡಬೇಕು ಅಂತ ನಾನು ವಿನಂತಿಸ್ತೇನೆ.
ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ನೀವೇನು ಮೂರು ಬಾರಿ ಶಾಸಕರಾಗಿ ಮಾಡಿರುವಂಥ ಕೆಲಸಗಳಾಗಿರ್ಬೋದು, ಹಾಗೆ ಪದವೀಧರರ ಸಮಸ್ಯೆಗಳಾಗಿರ್ಬೋದು, ಹೀಗೆ ಹತ್ತು ಹಲವಾರು ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನೈಋತ್ಯ ಪದವೀಧರ ಕ್ಷೇತ್ರದ ಏನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವಂತಹ ಶ್ರೀಯುತ ರಘುಪತಿ ಭಟ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.